ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿನ್ನೆ ಮಹಾನಗರ ಪಾಲಿಕೆಯಲ್ಲಿ 5ನೇ ದಿನದ ಗಜಾನನಉತ್ಸವದ ಪ್ರಯುಕ್ತ ಸತ್ಯನಾರಾಯಣ ಪೂಜೆ ಹಮ್ಮಿಕೊಂಡಿದ್ದು, ಆ ಪೂಜೆಗೆ ವಾರ್ಡ್ ನಂಬರ್ 3ರ ಸದಸ್ಯೆಯೂ ನನ್ನ ಧರ್ಮ ಪತ್ನಿಯೂ ಆದ ಸುನೀತಾ ಮಹೇಶ್ ಒಡೆಯರ್ ಹಾಗೂ ನನಗೆ ಜೊತೆಯಾಗಿ ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರಿಗೂ ಸಿಬ್ಬಂದಿ ವರ್ಗಕ್ಕೂ ಹೃದಯ ತುಂಬಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪೂಜೆಯ ನಂತರ ಸತ್ಯನಾರಾಯಣನ ಆಶೀರ್ವಾದ ಪಡೆದು ಕೂಡಲೇ ನಮ್ಮ ಮನೆಗೆ ಹೊಸ ಸಾರಥಿಯ BAJAJ CHETAK EV scooter booking ಮಾಡಿಸಿ ಅದೇ ದಿನ ಸಂಜೆ ಹೊಸ ಸಾರಥಿಯನ್ನ ಮನೆಗೆ ತಂದೆವು.
ತನಕ ಭಾಗ್ಯದ ದೇವಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ, ಬಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಶರಣಕ್ಕೆ, ಬಾರೆ ನಮ್ಮನೆ ತನಕ. ಜರದ ಪೀತಾಂಬರ ನಿರ್ಗೆಗಳೆಳೆಯುತ್ತ ತರಳನ ಮ್ಯಾಲೆ ತಾಯಿ ಕರುಣವಿತ್ತು ಬೇಗ ಬಾರೆ ನಮ್ಮನೆ ತನಕ.
ಆಚೆ ಕಡೆ ಕಾಲನ್ ತಾಡಿ ಬಿಟ್ಟದೈತ್ರಿ.
ದೊರಕೆ ಮಂಗಲ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತಗೆ, ಮಂಗಲ ಗುರುವರಗೆ, ಮಂಗಳ ತುಂಗಾ ತೀರ ನಿವಾಸದೆ.
ಯಾವ್ದ್ರಿ? ಅದು ತಪ್ಪು ಬರ್ತದ. ಹಾಂ.
ಗಣಪತಿ ಬಳಿ ಸಾವಕಾಶ. ಸುಖಕರ್ತ ದುಃಖಹರ್ತ ವಾರ್ತಾ ಗುರುವೇ ಗುರುವೇ ಪ್ರೇಮ ಗೋಪಾಜನಯಾಚಿ ಸರ್ವಾಂಗಿ ಸುಂದರ ಮುಖ ಸಿಂಧೂರಾಚಿ ಕಾಂತಿ ಬಳಕೆ ಬಾಳ ಮುಕ್ತ ಬಾಳಾಚಿ.
ನಿಮಾಚಿ.
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ರತ್ನಖಚಿತಹಾರ ಗೌರಿ ಕುವರ ಚಂದನಾಚಿ ಊಟಿ ಕುಂಕುಮ ಕೇಶರ ಹಿರೇ ಜಡಿತ ಮುಕುಟ ಶೋಭಾದ ಕರ ಕಣ್ಗಳತಿ ನೂಪುರಿ ಚರಣಿ ಗಾಗರಿಗ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಫಣಿವರ ವಂದನ ಸರಳ ತುಂಡ ವಕ್ರ ತುಂಡ ತ್ರಿನಯನ ನಮಸ್ಕಾರವಾಕ್ಷಃ ಆದಾದ ಪರಾಗ್ರಹ ಸಮಪರ್ಯಂತಾಯ ಏಕರಾಳತಿ ತದಸ್ಪೇಶಶ್ಲೋಕೋ ಭವಿತೋ ಮೃತಶ್ಚಾರೋ ಮತಸ್ಯಾವಸನಗ್ರಹೇ ಆಗತಸ್ಯ ಕಾಮಪ್ರಿಯ ವಿಶ್ವೇ ದೇವಾ ಸಭಾಸದ ಇತಿ ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನ ಮೃದಾಂಬುರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮಚಾರಿ ಸಿದ್ಧಿಂ ಪ್ರಜಾ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.